ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತೊಂದು ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ. ಇವಾಗಲೇ ತುಂಬ ಜನ ವಿಡಿಯೋ ನೋಡ್ತೀರಿ, ಬಟ್ ಲೈಕೇ ಮಾಡೋಂಗಿಲ್ಲ, ಹಾಗೆ ಹೋಗಿಬಿಡ್ತೀರಿ. ನಿಮಗೇನಾದರೂ ಇಷ್ಟ ಅನಿಸಿದ್ರೆ ನನ್ನ ಚಾನೆಲ್ಲು, ನನ್ನ ಫ್ಯಾಮ್ಲಿ ಲೈಕ್ ಕೊಟ್ಟು ಮುಂದೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡಲಾರ್ದ. ಈಗ ನೋಡಿರಿ, ಇದು ಬಹುಶಃ ಶನಿವಾರದ ಲಾಗು ಫ್ರೆಂಡ್ಸ್. ಶನಿವಾರ ಬೆಳಿಗ್ಗೆ ಎಲ್ಲ ಕೆಲಸ ಮಾಡೋಕ್ಕಿಂತ ಮುಂಚೆನ ನಾನು ಏನು ಮಾಡ್ತಾಯಿದ್ದೀನಂದರೆ, ಮನೇಲಿ ಹರಳೆಣ್ಣೆ ತಂದಿಟ್ಟಿದ್ದೆ, ಕ್ಯಾಸ್ಟ್ರ್ ಆಯಿಲ್. ಅದು ಭಾಳ ದಿವಸ ಆಗಿತ್ತು, ಅವಾಗಂತೂ ಹಚ್ಕೊತಿದ್ದೆ ಎಣ್ಣೆನ ತಲೆಗೆ. ಬಟ್ ಇತ್ತೀಚೆಗೆ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಅಂದರೆ ಚಳಿಗಾಲ ಇತ್ತು ನೋಡಿರಿ, ಅವಾಗ ಎಣ್ಣೆ ಹಚ್ಕೊಳಕ್ಕೆ ಒಲ್ಲೆ ಅನ್ನಿಸ್ತಿತ್ತು, ಹಾಗಾಗಿ ಹಚ್ಕೊಳೋದು ಬಿಟ್ಬಿಟ್ಟಿದ್ದೆ. ಮತ್ತು ಈಗ ಬ್ಯಾಸ್ಗಿನೂ ಚಲೋ ಆತು ನೋಡಿರಿ, ಹಾಗಾಗಿ ತಲೆ ಎಲ್ಲ ಒಂಥರ ಉರಿ ಆದಂಗೆ ಆಗಾಕತ್ತಿತ್ತು, ಮತ್ತು ಹೊಟ್ಟು ಜಾಸ್ತಿ ಆಗಿತ್ತು. ಆಮೇಲೆ ಚಿಕ್ಕ ಚಿಕ್ಕದು ಗುಳ್ಳೆ ಆಗಿದ್ವು ತಲೆಯಲ್ಲಿ, ಹಾಗಾಗಿ ಎಣ್ಣೆ ಹಚ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಈಗ ಹರಳೆಣ್ಣೆ ಖಾಲಿಯಾಗಿತ್ತು, ಪ್ಯಾಕೆಟ್ ತಂದು ಭಾಳ ದಿವಸ ಆಗಿತ್ತು ನಾನದು. ಮತ್ತು ಅದನ್ನು ಕಟ್ ಮಾಡಿ ಹಾಕ್ಕೊಂಡಿನಿ. ಇವಾಗ ಒಂದು 4 ಸ್ಪೂನಷ್ಟು ಹಾಕ್ಕೊಂಡಿನಿ. ಆ ಸ್ಪೂನ್ ಐತೆ ನೋಡಿರಿ, 4ರಿಂದ ಒಂದು 5 ಸ್ಪೂನಷ್ಟು ಹರಳೆಣ್ಣೆ ಹಾಕ್ಕೊಳಕತ್ತೀನಿ. ಅದಕ್ಕಿಂತ ಒಂದು 2 ಸ್ಪೂನಷ್ಟು ಜಾಸ್ತಿ ಕೊಬ್ಬರಿ ಎಣ್ಣೆ ಹಾಕ್ಕೊತೀನಿ. ಈಗ ನೋಡಿರಿ, 2ನೇ ಸ್ಪೂನ್, ಈಗ ಮತ್ತು 3ನೇ ಸ್ಪೂನು ಎಣ್ಣೆ. ಆಮೇಲೆ ಈಗ ಇದು 4ನೇ ಸ್ಪೂನ್ ಆಗುತ್ತೆ ಕೋಕೋನಟ್ ಆಯಿಲು. ಪ್ಯಾರಾಶುದ್ಧ ತೊಗೊತೀನಿ ನಾನು ಯಾವಾಗ್ಲೂ, ಚೆನ್ನಾಗಿರುತ್ತೆ ಪ್ಯಾರಾಶುದ್ಧ, ಶುದ್ಧವಾಗಿನೇ ಇರ್ತೈತಿ ಕೊಬ್ಬರಿ ಎಣ್ಣೆ, ಘಮ ಘಮ ಅಂತಿರ್ತೈತಿ. ಒಂದು 4ರಿಂದ 5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡೆ. ಈಗ ನಾನು ಬದಾಮ್ ಆಯಿಲನ್ನು ಹಾಕ್ಕೊಳಕತ್ತೀನಿ. ಇಷ್ಟೇ ನಾನು 3 ಥರದ ಎಣ್ಣೆಯಿಂದನ ನನ್ನ ಹೇರ್ಸ್ನ ಕೇರ್ ಮಾಡ್ಕೊತೀನಿ, ನಂದು ಮತ್ತು ನನ್ನ ಮಕ್ಕಳದು. ಆಲ್ಮೋಸ್ಟ್ ನಾನು ನಮಿತಾಗ ಹಚ್ತೀನಿ, ಬಟ್ ನವ್ಯಾಗ ಹಚ್ಚೋಕೆ ಆಗಂಗಿಲ್ಲ, ಯಾಕಂದ್ರೆ ಆಕಿಗೆ ಬೇಗ ಕೋಲ್ಡ್ ಆಗಿಬಿಡ್ತೈತಿ. ಹಾಗಾಗಿ ನಾನು ಆಕಿಗೇನು ಜಾಸ್ತಿ ಹಚ್ಚಲ್ಲ, ಹಂಗೆ ಮ್ಯಾಗ ಮ್ಯಾಗ ಕೂದ್ಲಕ್ಕಷ್ಟ ಹಚ್ಚಿರ್ತೀನಿ ಎಣ್ಣೆನ. ತಂಪನೆ ಹಾಕ್ಯದಾಳ ಆಕಿ ಭಾಳ. ಹಾಗಾಗಿ ಇಲ್ಲಿ ನೋಡಿರಿ, 1-2 ಸ್ಪೂನಷ್ಟು ಬದಾಮಿ ಆಯಿಲ್ ಹಾಕ್ಕೊಳಕತ್ತೀನಿ. ಬೇಕಂದ್ರೆ ಜಾಸ್ತಿನೂ ಹಾಕ್ಕೋಬೋದು, ಅದ್ರಾಗ ಏನಿಲ್ಲ, ಅದು ಕೂಡ ಒಳ್ಳೆಯದೇ ಬಾದಾಮಿ ಆಯಿಲು. ಈ ರೀತಿಯಾಗಿ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಅದನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಕುದಿಸ್ಬಿಟ್ಟು ಹಚ್ಕೊಂಡ್ರಂತೂ ಭಾಳ ಬೆನಿಫಿಟ್ ಐತಿ ಫ್ರೆಂಡ್ಸು ಇದು, ಈ 3 ಎಣ್ಣೆಯಿಂದ. ಹಾಗಾಗಿ ನಾನು ಯಾವಾಗಲೂ ಈ ಥರದ ಎಣ್ಣೆಗಳನ್ನು ಬಿಸಿ ಮಾಡಿ ಮಿಕ್ಸ್ ಮಾಡಿ ಹಾಕ್ಕೊತೀನಿ ತಲೆಗೆ. ಹಾಗಾಗಿ ನನ್ನ ಕೂದಲು ಚೆನ್ನಾಗಿ ಬಂತಾವು ಫ್ರೆಂಡ್ಸ್. ನಾನು ಎಷ್ಟೊಂದು ಶಾರ್ಟಾಗಿ ಹೇರ್ ಕಟ್ ಮಾಡಿಸಿದ್ದೆ, ಬಟ್ ನೋಡ್ಬೋದು ಇತ್ತೀಚಿನ ವೀಡಿಯೋಗಳಲ್ಲಿ ನನ್ನ ಹೇರ್ಸು ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ಯಾವು. ಮತ್ತು ಉದುರ್ತಾವು, ಹೇರ್ ಫಾಲನ್ನು ಕೂಡ ಆಗಾಕತ್ತೈತಿ. ಹೇರ್ ಫಾಲ್ ಆದ್ರೂ ಕೂಡ ಅಷ್ಟು ಉದ್ದ ಬಂದವು ನನ್ನ ಕೂದಲು. ನೋಡಿರಿ, ತೋರಿಸ್ತಾ ಇದ್ದೀನಿ ಬ್ಯಾಕ್ ಕ್ಯಾಮ್ರಾದಿಂದ ಎಷ್ಟು ಚೆನ್ನಾಗಿ ಅದಾವು ಕೂದಲ. ಎಲ್ಲರೂ ಹೇಳ್ತೀರಿ, ಕಮೆಂಟ್ ಮಾಡಿ ಹೇಳ್ತೀರಿ, ಮತ್ತು ಫೋನ್ ಮಾಡಿದಾಗೂ ಹೇಳ್ತೀರ ನಿಮ್ಮ ಕೂದಲಾಗ ನಾ ಚೆನ್ನಾಗದಾವ ಅಂತ ಹೇಳ್ಬಿಟ್ಟು. ನಾನೇನು ಜಾಸ್ತಿ ಕೇರ್ ಮಾಡೋಂಗಿಲ್ಲ ಕೂದಲಿಗೆ, ಇಷ್ಟೇ ಹೇರ್ ಪ್ಯಾಕು ಅದೆಲ್ಲ ಹಾಕೊಳಕ್ಕೆ ಹೋಗಂಗಿಲ್ಲ. ಈ ಮೂರು ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಚ್ಕೊಂಡು ಒನ್ ಡೇ ಫುಲ್ ನಾನು ಬಿಡ್ತೀನಿ. ಇಲ್ಲಾಂದರೆ ಒಂದೊಂದು ದಿವಸ ಟೈಮ್ ಇತ್ತು ಅಂದರೆ ಒಂದಿನ ಬಿಟ್ಟು ಮತ್ತು ಮರುದಿನ ತಲೆ ವಾಶ್ ಮಾಡ್ಕೊತೀನಿ. ಒಂದಿನ ಬಿಟ್ಟು ತಲೆ ವಾಶ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಇನ್ನೂ ಚೆನ್ನಾಗಿ ನಮ್ಮ ಹೇರ್ಸು ಮತ್ತು ತಲೆ ಎಣ್ಣೆನ ಹೀರ್ಕೊತೈತಿ. ಹಾಗಾಗಿ ಒಂದಿನ ಬಿಟ್ಟರು ಕೂಡ ಒಳ್ಳೆಯದಾಗುತ್ತೆ. ರಾತ್ರಿ ಮಕ್ಕೋಬೇಕಾದ್ರೆ ತೆಲುಗುಂಬಿಗೆಲ್ಲ ಹತ್ತಿ ಹೋಗುತ್ತೆ. ಹಾಗಾಗಿ ತೆಲುಗುಂಬ ಮೇಲ್ಗಡೆ ಒಂದು ಹಳೆ ಬಟ್ಟೆ ಹಾಕ್ಕೊಂಡು ಮಲ್ಕೊಂಡ್ರೆ ತೆಲ್ದುಂಬು ಏನು ಎಣ್ಣೆ ಆಗೋದಿಲ್ಲ. ನೋಡಿರಿ, ಈಗ ಕುದಿಯಾಗತೈತಿ ಫ್ರೆಂಡ್ಸು. ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಅದು ಎಣ್ಣೆ ಆಲ್ರೆಡಿ ಕುದ್ದ ಬಂದಿರ್ತೈತಿ, ಬಟ್ ಆದ್ರೂ ಅದು ಒಂಥರ ಮಂದಾಗಿರ್ತೈತಿ ಹರಳೆಣ್ಣೆ. ಅದಕ್ಕೆ ಮತ್ತು ಬಿಸಿ ಮಾಡಬೇಕು, ಚಲೋತ್ನಾಗ ಕುದಿಸ್ಬೇಕು. ಅದನ್ನು ಚಲೋತ್ನಾಗ ಕುದಿಸಿ ಆರಿದ ಮೇಲೆ ಹಚ್ಕೋಬೇಕಾಗುತ್ತೆ. ಮತ್ತು ನೀವು ಬಿಸಿ ಬಿಸಿ ಅದು ಹಚ್ಕೋಬಾರ್ದು. ಯಾರ ಅಷ್ಟು ದಡ್ರೇನಿರಲ್ಲ ಬಿಸಿ ಬಿಸಿ ಅದು ಹಚ್ಕೊಳೋ ಅಷ್ಟು. ಈಗ ಎಣ್ಣೆನ ಬಿಸಿ ಮಾಡಿ ಸೈಡಲ್ಲಿ ಇಟ್ಟೆ, ಅದು ಆರಬೇಕು. ಅದು ಆರೋದ್ರೊಳಗೆ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ನಾಷ್ಟಕ್ಕೆ ಎಲ್ಲ ಹೆಚ್ಕೊಳಕ್ಕೆ ರೆಡಿ ಇಟ್ಕೊಂಡಿನಿ. ಈಗ ಇಲ್ಲಿ ಹಾಲಿಗೇನು ಕೂಡ ಇಡಾಕತ್ತೀನಿ. ಹಾಲು ಬೆಳಿಗ್ಗೆ ಎದ್ದು ಚಾಕ್ ಬೇಕು ನೋಡಿರಿ. ಮನ್ಯಾಗ ನನ್ನ ಮಕ್ಳಂತೂ ಹಾಲು ಕುಡಿಯೋಂಗಿಲ್ಲ. ಕೆಲವೊಬ್ಬರು ಮನೆಯಲ್ಲಿ ಎದ್ದ ತಕ್ಷಣ ಹಾಲು ಕಾಸಿ ಮಕ್ಕಳಿಗೆ ಹಾಲು ಹಾಕಿ ಕೊಡ್ತಾರೆ. ಬಟ್ ನಮ್ಮ ಮಕ್ಕಳು ಯಾವಾಗ್ಲೂ ಕುಡ್ದಿಲ್ಲ. ಅಂದರೆ ನಮಿತಾ ಕುಡಿತಿದ್ಲು ಮುಂಚೆ, ಇತ್ತೀಚೆಗೆ ಅಂತೂ ಬೇಡ ಬೇಡ ಅಂತಾಳಾಕಿ ಹಾಲು, ಹಾಗಾಗಿ ಕೊಡೋಕೆ ಹೋಗೋದಿಲ್ಲ. ಮತ್ತು ಇನ್ನು ನವ್ಯ ಅಂತೂ ಆಯಿತು, ಆಕೆ ಕುಡಿಯೋ ಒಂದು ಮಾತೇ ಇಲ್ಲ. ಹಾಲು ಕುಡ್ಸೋಕೆ ಹೋದರೆ ಎಲ್ಲ ಮೈಮೇಲೆ ಚೆಲ್ಕೊಂಬಿಡ್ತಾಳೆ. ಹಾಗಾಗಿ ಜಾಸ್ತಿ ಆಕೆ ಏನು ಕುಡಿಯೋಂಗಿಲ್ಲ ಹಾಲು. ಚೆನ್ನಾಗಿ ಊಟ ಮಾಡ್ತಾಳೆ, ಅಷ್ಟೇ ಸಾಕು ಆಕೆ. ಆಮೇಲೆ ಈಗ ಬೆಳಿಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಅವಲಕ್ಕಿಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಬೇಕಾಗತ್ತೆ ನೋಡಿರಿ. ಅದನ್ನೆಲ್ಲ ನಾನೀಗ ನೀರಾಗ ಹಾಕಿಟ್ಟಿದ್ದೆ. ಫಸ್ಟ್ ಒಂದು ದೊಡ್ಡದು ಟೊಮೆಟೊ ತೊಗೊಂಡೀನಿ. ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿಕೊಂಡು ಆಮೇಲೆ ದೊಡ್ಡದಾಗಿ ಇದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಬಿಟ್ಟೀನಿ. ಇಲ್ಲಿ ನೋಡ್ಬೋದು, ನಾನು ಕಟ್ ಮಾಡ್ತಾಯಿದ್ದೀನಲ್ಲ ಇದು ಚಾಕು ಎಷ್ಟು ವರ್ಷ ಆಯಿತು ಫ್ರೆಂಡ್ಸು ಆ ಚಾಕು ತೊಗೊಂಡು ನಾನು. ಇನ್ನೂ ಆದ್ರೆ ಅದರ ಇದು ಶಾರ್ಪ್ ಮಾಡಿಸ್ಕೋಬೇಕು ಅನ್ನೋ ಇದು ಬಂದೇ ಇಲ್ಲ. ಒಂದು ಸ್ವಲ್ಪ ಮಧ್ಯದಲ್ಲಿ ಒಂದಿಷ್ಟು ದಿನದ ಮಧ್ಯದಲ್ಲಿ ಇದು ಟೊಮೆಟೊ ಕಟ್ ಮಾಡೋಕ್ಕೆ ಹೋದ್ರೆ ಒಂದು ಸ್ವಲ್ಪ ಮಂಡಾಗೈತೆನ ಅನ್ನೋ ಹಂಗಿತ್ತು. ಹಾಗಾಗಿ ಇನ್ನೊಂದು ತೊಗೊಂಬಂದಿದ್ದೆ ನಾನು ಹೊಸದು ಚಾಕುನ. ಬಟ್ ಅದನ್ನ ಯೂಸ್ ಮಾಡೋದು ಬಿಟ್ಟಾಬಿಟ್ಟಿನಿ ಹೊಸದು. ಇದಕ್ಕೆ ಅಡಿಕ್ಷನ್ ಆಗಿಬಿಟ್ಟು ನಾನು ಇದು ಚಾಕುಗೆ ಬರೀ ಇದನ್ನು ಯೂಸ್ ಮಾಡ್ತೀನಿ. ಅದು ಹಂಗೆ ಕುತ್ಕೊಂಬಿಟ್ಟೈತಿ ಹೊಸದು, ಅದೇ ಮಂಡಾಗೈತೆನ ಅನ್ನಂಗೆ ಆಗ್ಬಿಟ್ಟೈತಿ. ಬಟ್ ಇದು ಶಾರ್ಪ್ ಥರನ ಐತಿ. ಹಿಂಗೆ ನೋಡಿರಿ, ಯಾವುದಕ್ಕೆ ನಾವು ಅಡಿಕ್ಟ್ ಆಗ್ತೀವಿ ಅದನ್ನೇ ಅದರಲ್ಲೇ ಮುಳುಗಿ ಹೋಗ್ಬಿಡ್ತೀವಿ ಅಂತೀವಿ, ಎಲ್ಲ ಸುಳ್ಳಲ್ಲ ಅದು ಫ್ರೆಂಡ್ಸ್.
ಈಗೆಲ್ಲ ಹೆಚ್ಕೊಳಕತ್ತೀನಿ. ಆಮೇಲೆ ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಮಂತ್ಲಿ ಎಷ್ಟು ಸೇವಿಂಗ್ಸ್ ಮಾಡ್ತೀರಿ ಸಿಸ್ಟರ್ ಅಂತ ಹೇಳಿಬಿಟ್ಟು ಕಮೆಂಟ್ ಹಾಕಿದ್ರು. ಮಂತ್ಲಿ ಇಷ್ಟ ಸೇವಿಂಗ್ಸ್ ಮಾಡ್ತೀವಿ ಅಂತ ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ಒಂದೊಂದು ಮಂತು ಜಾಸ್ತಿ ಸೇವಿಂಗ್ಸ್ ಆಗುತ್ತೆ, ಒಂದೊಂದು ಮಂತು ಕಡಿಮೆ ಸೇವಿಂಗ್ಸ್ ಆಗುತ್ತೆ. ಯಾಕಂದ್ರೆ ಮಧ್ಯದಲ್ಲಿ ಏನಾದರೂ ಒಂದು ಬರ್ತಿರ್ತಾವೆ ನೋಡಿರಿ, ಫೀಸ್ ಕಟ್ಟೋದು, ಆಮೇಲೆ ಏನೋ ಒಂದೊಂದು ಏನಾರ ಒಂದು ಬರ್ತಿರ್ತಾವೆ, ಹೇಳೋಕ್ಕಾಗಂಗಿಲ್ಲ ಫ್ರೆಂಡ್ಸ್. ಆ ಥರ ಖರ್ಚುಗಳು ಬಂದಾಗ ಕಡಿಮೆ ಆಕ್ಕಿರ್ತೈತಿ ಸೇವಿಂಗ್ಸ್. ಖರ್ಚು ಈ ತಿಂಗಳ ಖರ್ಚು ಏನಿಲ್ಲಪ್ಪ ಅಂತಂದ್ರೆ ಆ ತಿಂಗಳ ಒಂದು ಸ್ವಲ್ಪ ಜಾಸ್ತಿ ಸೇವಿಂಗ್ಸ್ ಆಗುತ್ತೆ ಅಷ್ಟೇ. ಆಲ್ರೆಡಿ ನಾನು ಬಜೆಟ್ ಪ್ಲ್ಯಾನಿಂಗ್ದು ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡೀನಿ, ಯಾವ ರೀತಿ ಬಜೆಟ್ ಪ್ಲ್ಯಾನ್ ಮಾಡ್ತೀವಿ ಅಂಥೇಳಿ. ಒಂದೊಂದು ಸಲ ಬಜೆಟ್ ಪ್ಲ್ಯಾನ್ ಮಾಡೋಕ್ಕೂ ಆಗಂಗಿಲ್ಲ, ಅಷ್ಟು ಖರ್ಚು ಬಂದಿರ್ತೈತಿ ಒಂದೊಂದು ತಿಂಗಳ. ಅದಕ್ಕೆ ನೋಡ್ಕೊಂಬಿಟ್ಟು ಸ್ವಲ್ಪ ಹಿಡಿತದಿಂದ ಜೀವನ ಮಾಡಿದ್ರೆ ಒಂದು ನಾಲ್ಕು ದುಡ್ಡನ್ನು ನಾವು ಉಳಿಸ್ಕೋಬೋದು. ನಾವು ಜಾಸ್ತಿ ದುಡ್ಡು ಖರ್ಚು ಮಾಡಿ ಮತ್ತು ಇದು ಏನಪ್ಪ ಖರ್ಚು ಜಾಸ್ತಿ ಉಳಿತಾಯ ಕಡಿಮೆ ಅಂತ ಮಾಡೋಕ್ಕೆ ಹೋದ್ರೆ ಆಗಂಗಿಲ್ಲ. ಒಂದು ನಾಲ್ಕು ದುಡ್ಡು ನಾವು ಸೇವಿಂಗ್ಸ್ ಮಾಡಲೇಬೇಕಾಗತ್ತೆ ಮಕ್ಕಳಿಗೋಸ್ಕರ. ಯಾಕಂದ್ರೆ ನಾವೆಲ್ಲ ನೋಡ್ಕೊಂಬಂದ್ಬಿಟ್ಟಿದ್ದೀವಲ್ಲ ದುಡ್ಡಿಂದು ಕಷ್ಟ ಅದೆಲ್ಲ ನೋಡ್ಕೊಂಬಂದಿದ್ಕೆ ನಮಗೆ ಮುಂದೆ ನಮ್ಮ ಮಕ್ಕಳಿಗೆ ಆ ಥರ ಕಷ್ಟ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದನ ನಾವೀಗ ಕಷ್ಟಪಡ್ತಾ ಇರೋದು ಅಷ್ಟೇ. ಏನೋ ಒಂದು ನಾಲ್ಕು ದುಡ್ಡು ಬರ್ತಾವಲ್ಲ ಅನ್ನೋ ಒಂದು ಭರವಸೆಯಿಂದ ಈ ಥರ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ನಾಲ್ಕು ಜನರ ಪ್ರೀತಿನೂ ಕೂಡ ಸಿಗುತ್ತಾ ಇದೆ, ದುಡ್ಡಿನ ಜೊತೆಗೆ ನಾಲ್ಕು ಜನರ ಪ್ರೀತಿನೂ ಕೂಡ ಸಿಗುತ್ತಾ ಈ ಯೂಟ್ಯೂಬಿಂದ. ಅದೇ ಒಂದು ದೊಡ್ಡ ಖುಷಿ ನನಗೆ. ಆಮೇಲೆ ಅದೇ ಸೇವಿಂಗ್ಸ್, ನಾವು ಹೆಣ್ಮಕ್ಳು ಅಡುಗೆ ಮನ್ಯಾಗ ಮತ್ತು ಒಂದು ಜಾಣತನದಿಂದ ದುಡ್ಡನ್ನು ಉಳಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಕೆಲವೊಂದಿಷ್ಟು ಗಂಡಸರು ಹೆಂಗಪ್ಪ ಅಂತಂದರೆ ದುಡ್ಡು ಉಳ್ಸೋಕೆ ಜಾಣತನ ಇರೋಂಗಿಲ್ಲ. ಕೆಲವೊಂದಿಷ್ಟು ಗಂಡಸರು ದುಡ್ಡು ಉಳಿಸೋದ್ರಲ್ಲಿ ತುಂಬ ಜಾಣರಿರ್ತಾರೆ. ಹಾಗೆ ಒಂದೊಂದು ಮನೇಲಿ ಜಾಣರಿದ್ರೆ ಒಂದೊಂದು ಮನೇಲಿ ಜಾಣರಿರಲ್ಲ. ಆ ಟೈಮಲ್ಲಿ ಹೆಣ್ಮಕ್ಳು ಶಾಣ್ಯರಾಗಬೇಕಾಗತ್ತೆ. ಹೆಣ್ಮಕ್ಳು ನಾವು ಎಷ್ಟು ಶಾಣೆತನದಿಂದ ಜೀವನ ಮಾಡ್ತೀವಿ, ಸಂಸಾರ ನಡೆಸ್ಕೊಂಡು ಹೋಗ್ತೀವಿ ನೋಡಿರಿ, ಅಷ್ಟು ನಮ್ಮದು ಜೀವನ ಮುಂದೆ ಚೆನ್ನಾಗಿರ್ತೈತಿ. ಹಂಗಾಗಿ ಇವಾಗ ಗಂಡನೂ ಖರ್ಚು ಮಾಡ್ತಾನೆ, ಗಂಡನೂ ದುಡ್ಡು ಹಾಳು ಮಾಡ್ತಾನೆ, ನಾನು ಯಾಕೆ ಮಾಡಬಾರ್ದು ಅನ್ನೋ ಮನೋಭಾವನೆ ಬಂತು ಅಂದರೆ ಅಲ್ಲಿ ಆ ಸಂಸಾರ ಯಾವತ್ತೂ ಉದ್ಧಾರ ಆಗಂಗಿಲ್ಲ, ಹಾಳಾಗುತ್ತೆ ಹೊರತು ಸಂಸಾರ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಬ್ರು ಹಾಳು ಮಾಡಿದ್ರೆ ಒಬ್ಬರು ಇದನ್ನು ಮಾಡಬೇಕು, ಉಳಿತಾಯ ಮಾಡಿಕೊಂಡು ಸಂಸಾರನ ಚೆನ್ನಾಗಿ ನಡೆಸ್ಕೊಂಡು ಹೋದ್ರೆ ಮುಂದೆ ಯಾವುದೇ ಥರದ ಒಂದು ಸಮಸ್ಯೆಗಳು ಬರೋದಿಲ್ಲ. ದುಡ್ಡಂತೂ ಈಗಿನ ಕಾಲದಾಗ ಎಷ್ಟು ದುಡ್ಡಿದ್ರೂ ಕಡ್ಮೆನೇ ನೋಡಿರಿ. ಭಾಳ ಅಂದ್ರೆ ಭಾಳ ಎಲ್ಲ ಜೀವನ ದುಬಾರಿ ಆಗಿಬಿಟ್ಟೈತಿ. ದುಬಾರಿ ಜೀವನ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಪೇಮೆಂಟ್ ಬರ್ತಿರ್ತೈತೆ ನೋಡಿರಿ, ಒಂದು 60, 70, 80 ಸಾವಿರ, 1 ಲಕ್ಷ ಹಿಂಗೆ ಪೇಮೆಂಟ್ ಬರ್ತಿರ್ತೈತೆ ನೋಡಿರಿ. ಅವ್ರದ್ದೇ ಜೀವನ ಅಂತ ಅನ್ಕೋಬೋದು. ಯಾಕಂದ್ರೆ ಅವ್ರಿಗೆ ಯಾವುದೇ ಕೊರತೆ ಇಲ್ದಂಗೆ ಜೀವನ ಮಾಡ್ತಿರ್ತಾರೆ. ಬಟ್ ಅವರಲ್ಲಿನೂ ಜಾಸ್ತಿ ಖರ್ಚು ಮಾಡಿ ಜಾಸ್ತಿ ಜಾಸ್ತಿ ಸಾಲ ಮಾಡಿಕೊಂಡು EMI ಅದೆಲ್ಲ ಕಟ್ಟೋ ಥರ ಮಾಡಿಕೊಂಡ್ರು ಅಂತಂದರೆ ಅವ್ರಿಗೂ ಕಷ್ಟನೇ. ಅದರಲ್ಲೂ ಹಿಡಿತದಿಂದ ಮಾಡ್ಕೊಂಡು ಹೋದ್ರೆ ಅವ್ರ ಜೀವನ ಚೆನ್ನಾಗಿರುತ್ತೆ. ಬಟ್ ಕಡಿಮೆ ಸಂಬಳ ತೊಗೊಳ್ಳೋ ಅಂಥವ್ರ ಜೀವನನ ಭಾಳ ಕಷ್ಟ ಈಗಿನ ಕಾಲದಾಗ. ಯಾಕಂದ್ರೆ ಎಲ್ಲನೂ ದುಬಾರಿ ಆಗೈತೆ ನೋಡಿರಿ. ಹಾಗಾಗಿ ಈ ದುಬಾರಿ ಜೀವನದಲ್ಲಿ ಒಂದು ಸ್ವಲ್ಪ ನಾವು ಹಿಡಿತದಿಂದ ಎದಕ್ಕೆ ಖರ್ಚು ಮಾಡಬೇಕು, ಎದಕ್ಕೆ ಖರ್ಚು ಮಾಡಬಾರ್ದು ಅದನ್ನೆಲ್ಲ ನೋಡಿಕೊಂಡು ಜೀವನ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಂದರೆ, ಹೊರಗಡೆಯಿಂದ ಊಟ ತರಿಸ್ಕೊಂಡು ತಿನ್ನೋದಂತೂ ತುಂಬ ಅಂದರೆ ತುಂಬ ಖರ್ಚು. ಯಾಕಂದ್ರೆ ಮನೇಲಿ ಒಂದು ಅಲ್ಲಿ ಬಿಲ್ ಕಟ್ಟೋದು ಕಟ್ತೀವಿ ನೋಡಿರಿ, ಆ ದುಡ್ಡಲ್ಲೇ ನಾವು ಮನೇಲಿ ಒಂದು ವಾರಗಟ್ಟಲೆ ತಿನ್ಬೋದು. ಅಷ್ಟು ದುಡ್ಡು ಖರ್ಚಾಗುತ್ತೆ ಹೊರಗಡೆ ತಿಂದ್ರೆ. ಅಪರೂಪಕ್ಕೆ ಯಾವಾಗಾದರೂ ಒಂದು ಸಲ ತಿಂದ್ರೆ ಅಡ್ಡಿ ಇಲ್ಲ. ಯಾವಾಗ್ಲೂ ಹೋಟೆಲಿಂದ ತರಿಸ್ಕೊಂಡು ತಿನ್ನೋದು, ಹೋಟೆಲ್ಗೆ ಹೋಗೋದು, ಈ ಥರ ಮಾಡೋಕ್ಕಾಗಂಗಿಲ್ಲ ನಮ್ಮಂಥವ್ರಿಗೆ. ಇನ್ನು ಶ್ರೀಮಂತ್ರಂತೂ ಅವ್ರು ಹೋದ್ರೆ ನಡಿತೈತಿ, ಅವ್ರು ಎಷ್ಟೇ ಖರ್ಚು ಮಾಡಿದ್ರೆ ನಡಿತೈತಿ. ಯಾಕಂದ್ರೆ ಅವ್ರ ಹತ್ರ ಅಷ್ಟು ಇರುತ್ತೆ. ನಮ್ಮ ಹತ್ರ ಇಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ, ಇರುತ್ತೆ. ಬಟ್ ನಾವು ಸೇವಿಂಗ್ಸ್ ಮಾಡೋದ್ರಲ್ಲಿ ಸ್ವಲ್ಪ ಮುಂದೆ ಓಡಿಸ್ಬೇಕು ತಲೆನ. ಯಾಕಂದ್ರೆ ನಾವು ಬಡತನದಿಂದ ಬಂದೀವಿ, ನಮ್ಮ ಮಕ್ಕಳನ್ನು ಬಡತನದಲ್ಲೇ ಹೋಗಬಾರ್ದಲ್ಲ. ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಮಾಡಿಡಬೇಕು, ಅವ್ರ ಜೀವನ ಮುಂದೆ ಚೆನ್ನಾಗಿರಬೇಕು ಅನ್ನೋದೊಂದು ಉದ್ದೇಶ ನಮ್ಮ ತಲೇಲಿ ಬಂದುಬಿಟ್ಟಿರ್ತೈತಿ. ಹಾಗಾಗಿ ನಾವು ಎಷ್ಟು ಕಷ್ಟಪಟ್ಟಿವಿ ನೋಡಿರಿ, ಅಷ್ಟು ನಮ್ಮ ಮಕ್ಳಂತೂ ಒಂದು ನಯಾ ಪೈಸನೂ ಕೂಡ ಕಷ್ಟಪಟ್ಟಿಲ್ಲ. ಹಂಗೆ ಅವ್ರ ಜೀವನ ಅಷ್ಟು ಚೆನ್ನಾಗೈತಿ. ನಿಂಗೆ ಹಾಕ್ಲೇನಾ? ನೋಡಿ ಎಷ್ಟು ಹಾಕ್ಲಿ ನಮಿತ
ತಡಿ,
ನೋಡು.
ಊಟ ತಿಂತೀರ ನೀವ?
ಹಾಂ.
ಅಲ್ಲಿ ನೇರ ಒರೆಸ್ಬೇಕಾಗಿತ್ತು. ಬ್ಯಾಡ ಬಿಡು.
ಡಾನಿ.
ನೋಡ್ರಿ, ನಾಷ್ಟ ರೆಡಿ ಆಯಿತು.
ಅವ್ವ.
ಓ ಹಾಂ, ನಾವ್ಯಾಗ ತಿನ್ಸಕ್ಕೆ ಕರ್ಕೊಂಬಂದೆ. ನಮ್ಮ ನಮಿತ ಕಸ ಗುಡ್ಸಿದ್ಲು. ನಮ್ಮ ಮನೆಯವ್ರಿಗೆ ಜಳಕಕ್ಕೆ ಹೋಗ್ತಾರೆ, ಜಳಕ ಮಾಡ್ಕೊಂಬಂದು ತಿಂತಾರೆ ಅವರು. ನೀರು ಕುಡಿದು ನೋಡ್ರಿ. ಈಗ ಬ್ಯಾಸಿಗೆ ಬಿಸಿಲು ಸ್ಟಾರ್ಟ್ ಆಗೈತಲ್ಲ, ಇನ್ನು ಚಲೋ ನೀರು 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 ಅನ್ನೋದ. ಇನ್ನು ಅವಲಕ್ಕಿ ಮಾತ್ರ ನೋಡೋಕೆ ಚೆನ್ನಾಗದವು. ತಿಂದ್ಬಿಟ್ಟು ನಾನು ಹೇಳ್ತೀನಿ. ಈಗ ತಿಂದು ಹೇಳೋರು ಯಾರೂ ಇಲ್ಲ.
ಎಂತಾಗೈತೆ?
ನಮಿತ ಅದ.
ಹ್ಞೂ.
ಇಲ್ಲ ಇಟ್ಟು ನೋಡಿ, ಚಲೋ ಆಗ್ಯಾವ. ತಿನ್ನೋಕ್ಕಿಂತ ಮುಂಚೆ ಗೊತ್ತಾಗಲ್ಲ, ಅದು ನೆನಪಾಗಲ್ಲ. ಇವತ್ತು ಕಟ್ಟಿಂಗ್ ನಮ್ಮೆಂದು ಹೇರ್ ಕಟ್ಟಿಂಗ್ ಹೇಳಿ ಬಂದಾರ ನಿನ್ನ ರಾತ್ರಿ. ಸುಮ್ಮನೆ ಆಕಿಗೆ ಕೂಲ್ದಾಗ ಬಿಟ್ನೆ ಅಂದ್ರೆ ಫ್ರೆಂಡ್ಸ್ ನಾನು ಓ ಹ್ಞೂ ಕುಂದ್ರಸಿರ್ತೀನಿ ನೋಡ್ರಿ ತೆಳಗೆ. ಅದು ಕ್ಲಿಪ್ ಸಮೇತ. ಹಾಂ, ಅಪ್ಪ ಬಂದ? ಎಲ್ಲದನ ಅಪ್ಪ? ವಾಷಿಂಗ್ ಮಿಷಿನ್ ಮುಗೀತಾ? ಹ್ಞೂ ಹೌದವ, ಹೌದು ಹೌದು, ಹ್ಞೂ ಹೌದು. ಕೂಲ್ದಾಗ ಕಟ್ ಮಾಡಿಸ್ಬೇಕಾ ಬೇಡ? ಕಟ್ ಮಾಡಿಸ್ಲೇ ಬೇಡ ಕೂಲ್ದಾಗ? ಬೇಡ. ಮತ್ತು ಹಿಂಗೆ ಹಿಡಿದು ಜಕ್ಕೊಂತೀಯಲ್ಲ ಮುಂದೆಲ್ಲ, ಅದನ್ನೆಲ್ಲ ಕಿತ್ಕೊಂತಿದ್ದಿ ಕ್ಲಿಪ್ಪು. ಹ್ಞೂ, ಅದಕ್ಕೆ ಕಟ್ ಮಾಡ್ಸೋದು. ನಾನು ಬಿಡ್ಬೇಕಂತ ಅನ್ಕೊಂತೀನಿ ಪ್ರತಿ ಸಲ. ಸ್ವಲ್ಪ ಉದ್ದ ಬರಲಿ ನೋಡ್ರಿ, ಅವನ್ನ ಹಿಡಿದು ಜಕ್ಕೊಂತಾವ ಹಾಗ. ಮುಂದೆ ಹರ್ಕೊಂಡು ಕುಂದಿರ್ತಾವ. ನಾವೇ ಗುಡ್ ಗರ್ಲ್, ನಾವೇ ಗುಡ್ ಗರ್ಲ್.
ಏಯ್ ತಿನ್ನ.
TV off ಮಾಡೈತಲ್ಲ ಅದಕ್ಕೆ ಏನ ಅದಿಲ್ಲ. ನೀ ತಿಂದು ಹೇಳವ ಹೆಂಗೆ ಬಂದವ ಅಂತಂದು. ಇಲ್ಲಿ ಬಾ ಅಕ್ಕನ ಪಕ್ಕಕ್ಕೆ. ಅವಲಕ್ಕಿ ಹೆಂಗಾಗ್ಯಾವಂತ ಹೇಳ್ಬಾ.
ಚಲೋ ಇತ್ತು.
ತಲೆ ಏನಾಗಿಲ್ಲ ಬಾ, ಚಂದ ಐತಿ. ಏನಾಗಿಲ್ಲ ನಿನಗೆ ಹಂಗೆ ಅನ್ಸುತ್ತದು. ಬಾ ಇಲ್ಲಿ ಅಕ್ಕನ ಪಕ್ಕಕ್ಕೆ. ಇಲ್ಲಿ ಬಾ, ಸೀಟ್ ಖಾಲಿ ಐತಿ.
ಆಕಿ ಬೇಡವ, ಹರಿತಳ, ಸರಿ ಇಲ್ಲ ಆಕಿ.
ಏ ಇಲ್ಲಿ ಬಾ, ಹಂಗೇನು ಮಾಡಲ್ಲ ಆಕಿ. ಸರಿ ಸರಿ, ಸೀಟ್ ಖಾಲಿ ಐತಿ ನಿನ್ನ ಪಕ್ಕಕ್ಕೆ, ಅಕ್ಕನ ಪಕ್ಕಕ್ಕೆ. ಹ್ಞೂ,
ಸಿಗೆ ಸಿಗೆ ಸಿಗೆ.
ಹಂಗೆಲ್ಲ ಮಾಡ್ಯಾರ ಮತ್ತೆ ಆಕಿ ನಿನಗೆ ಹರಿತಾಳ. ಆಕಿ ಕುಟ ಚಂದಾಗಿದ್ರೆ ನಾ ಆಕಿ ಇನ್ನೂ ಚಂದಾಗಿರ್ತಾಳ.
ಕಣ್ಣು ನೋಡೋದು, ಕಣ್ಣು ನೋಡ್ರಿ ಫ್ರೆಂಡ್ಸ್.
ಆತ ನಿಮ್ಮ ಅಪ್ಪ ಆ ಕಡೆ ಈ ಕಡೆ ಓಡಾಡೋದು ನೋಡಿ
ಬಾ ಲಗೋನ, ಬಾತ್ರೂಮ್ಗೆ ಹೋಗು.
ಆ ಅಂತ. ಚೆನ್ನಾಗದವ ಅವಲಕ್ಕಿ, ಚೆನ್ನಾಗದವ.
ಮೆಣಸಿನ್ಕಾಯಿ ನನಗ ಬಂದವಲ್ಲ ಉಷ್ಟು ಉಷ್ಟು ಮೆಣಸಿನ್ಕಾಯಿ ನನಗ ಬಂದವಲ್ಲ.
ಏನು ನಮಗೂ ಬಂದವು ಹಂಗಾವು. ಯಾರ್ಯಾರಿಗೆ ಹೋಗ್ಬೇಕು ಅವ್ರವ್ರಿಗೆ ಹೋಕ್ಕವು. ಅಲ್ಲಿ ನೋಡು. ಅಯ್ಯ, ಯಾಕೆ ಯಾಕೆ ಚೆನ್ನಾಗಿಲ್ವಾ ಅವಲಕ್ಕಿ?
ಏ
ಚೆನ್ನಾಗಿಲ್ಲ? ಬೂ ಬೇಕಾ? ಹ್ಞೂ ಆಯ್ತು ತಗೋ, ನಿಮ್ಮ ಅಪ್ಪ ಬರ್ತಾನೆ ತಗೋ, ತಿನ್ನಿ.
ಆರ್ಸಾದ್ ಬಿಡುವ, ತಿಂದು ಹೇಳಿ ಹೆಂಗಾಗೈತೆ ಅಂತಂದು. ಟಮಾಟಿ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಆರಿಸಿ ಆರಿಸಿ.
ಸ್ಕೂಲಾಗ ಹಿಂಗಿಲ್ಲ, ಅಷ್ಟು ತಿನ್ಬೇಕು.
ಮತ್ತು ಇಲ್ಲೇ ಇಲ್ಲಿ ಸರ್ ಇಲ್ಲಲ್ಲ.
ಯಾರು ಅಂದಿಲ್ಲ ಅಂತ ಹಿಂದೆ ಸರ್ ಕುತ್ಕೊಂಡ್ರೆ ಹೆಂಗೆ ಅವು?
ಹಂಗಾಗ್ಯಾವ. ಚಲೋ ಆಗ್ಯಾವ. ಇಷ್ಟ ಇಲ್ಲ ಫ್ರೆಂಡ್ಸ್ ಆಕಿಗೆ ಅವಲಕ್ಕಿ ಉಪ್ಪಿಟ್ಟು ಇಷ್ಟ ಆಗಲ್ಲ. ಬಟ್
ಏನು ಮಾಡೋಕ್ಕಾಗಲ್ಲ, ಇದು ತಿನ್ಬೇಕು.
ಓಹೋ, ದೊಡ್ಡ ದೊಡ್ಡ ಮಾತಾಡಕತ್ತಾವಳ್ರಿ ನಮಿತ ವಿಧಿ ಅಂತ.
ಡೈಲಾಗ್ ಅಪ್ಪು ಸರ್ ಹೇಳಿರೋದು. ವಿಧಿ ನಮ್ದೇನೂ ಇಲ್ಲ.
ತಿನ್ನವಳ.
ಅಲ್ಲೇ ನಾವೇನು
ಕೈಲಿ ಹಿಂಗೆ ಹಿಂದಕ್ಕೆ ಸರಸ್ತಾ ಬರ್ರ ಅಂತಂದ್ರೆ ತಿಂತಾಳ ಹೊಟ್ಟಿ.
ಇಲ್ಲಿ ಓಯ್, ನಾವೆಲ್ಲಿ ತಿಂತೀವಿ, ಎಲ್ಲಿ ಮಲಗ್ತೀವಿ, ಏನು ಮಾಡ್ತೀವಿ ಎಲ್ಲ ಬರೆದಿಟ್ಟು ಬಿಟ್ಟಿದ್ದಾನೆ ವಿಧಿ, ನಮ್ದೇನೂ ಇಲ್ಲ.
ಕರೆಕ್ಟ್. I
ಏನು ತಿಂದಿ ಅಂತಂದು
ನಾಲ್ಕು ತುತ್ತು ತಿಂದ ಕೂದಲ್ದಾರ ಬಂದಾರ. ಕೂದಲು ಎಷ್ಟು ತಗೊಂಡದ ನಾನು ಕೂದಲು ಉದುರ್ತಾವ ಬರ್ತಾವ, ಉದುರ್ತಾವ ಬರ್ತಾವ. ಕೆಲವು
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ನಾವು ತಿನ್ನಕ್ಕೆ ಕುಂತ್ಲು.
ಅಟ್ಟದ ಮ್ಯಾಗ ಕುಂದ್ರಿಸಿ ತಿನ್ಸಿರ್ ತಿನ್ನಲ್ಲ, ನೆಲದ ಮ್ಯಾಗ ಕುಂದ್ರಿಸಿ ತಿನ್ಸಿರ್ ತಿಂತಾಳ.
ಹ್ಞೂ ಹ್ಞೂ ಏನ ಏನ ಏನ
ಅವ್ವ ಅವ್ವ
ಪ ಹೆಂಗಾಗೈತಿಪ್ಪ?
ಚೆನ್ನಾಗಿದೆ.
ಚೆನ್ನಾಗಾಗೈತಾ?
ಓ
ಚೆನ್ನಾಗೈತಿ, ಚಲೋ ಆಗೈತಿ, ಚೆನ್ನಾಗಾಗೈತಿ. ಬೆಂಗಳೂರು ಚಲೋ ಆಗೈತಿ.
ಉತ್ತರ ಕನ್ನಡ
ಚಲೋ ಆಗೈತಿ,
ಚೆನ್ನಾಗಾಗೈತಿ,
ಚಲೋ ಐತಿ, ಮಸ್ತ್ ಐತಿ.
ಇಷ್ಟನಾ?
ಹ್ಞೂ
ಬೇಡ.
ಏಕೆ
ಸಾಕೇನ?
ಏಕೆ?
ಹ್ಞೂ, ಸಾಕೇನ?
ವಿಡಿಯೋ ಮಾಡಿದ್ರೆ ತಿನ್ನಲ್ಲ ಅಂತ ಐತಿ.
ಹೌದು.
ಹಾಂ, ಅಯ್ಯೋ, ಆಗಿಲ್ಲ ಹಿಂಗೆ ಡ್ರೈ ಹೊಡೆದ್ಲು, ಬರೀ ನೀರು ಕುಡ್ದಾಗ ಡ್ರೈ ಮಾಡ್ದ.
ಸಾಕು.
ವಾಷಿಂಗ್ ಮಿಷಿನ್ ಮುಗೀತು ಮತ್ತೆ.
ನಾನಿನ್ನ ಬೀಗರು ಮುಗಿದ್ರು, ಬೀಗರು ಊಟ ಮುಗಿಸಿದ್ರು.
ಹ್ಞೂ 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 ಇಲ್ಲ.
ಇಲ್ಲ ಇಲ್ಲ. ಕರಿ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ ಅಂತ ಕರಿ ಕರಿ. ಏ ಒಳಗನೆಲ್ಲ ನೋಡ್ಬೇಡ, ಏಯ್ ಒಳಗನೆಲ್ಲ ನೋಡ್ಬೇಡ.
ಕೋಪ ಕೋಪ.
ಹಾಂ ಕೋಪ ನಾ ಏನು? ಹ್ಞೂ ಏನ ತಿನ್ನ.
ಹ್ಞೂ ಹ್ಞೂ ತಿಂತಾಳ ಬಿಡವ ನೀನು ಏ ಅನ್ಬೇಡ.
ಏ ಅಂತೀನಿ ನಾನು ಅಕ್ಕಿಗೆ. ನಗು ನೋಡು ನಗು. ಏನು ಏನು ಪ ನಿನ್ನ ಮಕ್ಕ ಅಕ್ಕಿ ಕೊಡು, ಮಮ್ಮಿ ಮಾಡಿದ್ಲಲ್ಲ, ಹಂಗೆ ಮಾಡು ಯಾಕ?
ಅವಲಕ್ಕಿ ತಿಳಿಯೋದಿಲ್ಲ.
ಏನು ಹಾಂ ರೀ,
ಅವಲಕ್ಕಿ ಒಳಗೆ ಹೋಗಲ್ಲ.
ಯಾರಿಗೆ?
ನನಗೆ.
ಯಾಕ?
ಹಂಗೆ ಮಾಡಿದ್ರೆ.
ಅಯ್ಯ
ಅಯ್ಯೋ ದೇವ್ರೇ, ನೋಡ್ರಿ ನೋಡ್ರಿ ಹೆಂಗೆ ನೋಡ್ತಾಳೆ ನೋಡಿ, ಗುರ್ರಾಯಿಸ್ಕೊಂಡು ನೋಡೋದು ಇದ ನೋಡ್ರಿ.
ಗುರಾಯಿಸ್ತಾಳ ನೋಡಲ್ಲ.
ಯಾಕೆ ವಿಡಿಯೋ ಮಾಡಕ್ಕೋತಾಳ ಈಕಿ ಅಂತಂದು. ನೋಡ್ರಿ ನೋಡ್ರಿ
ಯಾಕೆ ಬಾಯ್ ಬಾಯ್ ಯಾಕೆ ತೆಗ್ದಿ ಮತ್ತೆ? ಹಾಂ, ಇಷ್ಟೊತ್ತನ ತಿಂದಾಳ, ಈಗ ನೋಡ್ರಿ ಹೆಂಗೆ ಮಾಡಕತ್ತ.
ಈಕಿ ಫ್ರೆಂಡ್ಸ್ ನೋಡ್ರಿ, ಈಕಿನ ನಮ್ಮ ಲವ್ ಹಿಂಗೆ ಮಾಡ್ತಾಳೆ ಈಕಿ. ನನ್ನ ಟೈಮ್ ಸುಮ್ಮನೆ ಇರ್ತಾ.
ಈಗ ನೋಡಿರಿ ಫ್ರೆಂಡ್ಸ್, ನಾಷ್ಟ ಗೀಷ್ಟ ಎಲ್ಲ ಮಾಡಿದ್ವಿ. ನಾಷ್ಟ ಮಾಡಿದ ಮೇಲೆ ನಮಿತಾಗ ಫಸ್ಟ್ ತಲೆಗೆ ಎಣ್ಣೆ ಹಾಕ್ತೀನಿ ಬಾ ಅಂತಂದು ಕರಿಯಾಗುಂತೀನಿ. ಎಣ್ಣೆ ಆರಿತ್ತು, ಮತ್ತೊಂದು ಚೂರು ಉಗುರು ಬೆಚ್ಚಗೆ ಮಾಡಿಕೊಂಡೆ. ಆರಿದ ಮೇಲೆ ಅಷ್ಟು ಇದು ಹಿತ ಅನಿಸಲ್ಲ ತಲೆಗೆ. ಒಂಚೂರು ಉಗುರು ಬೆಚ್ಚಗಿತ್ತು ಅಂತಂದರೆ ತಲೆಗೇನೋ ಒಂಥರ ಸಮಾಧಾನ ಹಿತವಾಗಿರ್ತೈತಿ. ಹಾಗಾಗಿ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಂಬಂದು ನಮಿತಾಗ ಹಾಕಿದ್ರಾಯ್ತು ಅಂಥೇಳಿ ಆಕಿನ ಕರಿಯಾಗತ್ತಿದ್ದೆ. ಹಾಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೋಗಿ ಬಂದಿದ್ವಿ ನೋಡ್ರಿ. ಕಾರ್ ಭಾಳ ಹೊಲಸಾಗಿತ್ತು, ಅವ್ರು ಅಲ್ಲೇ ಹೊರಗನ ನಿಂದ್ರಿಸ್ಬಿಟ್ಟಿದ್ರು, ಒಳಗೆ ಹಾಕಿದ್ದಿಲ್ಲ ಕಾರು ಪಾರ್ಕಿಂಗ್ ಒಳಗೆ. ಮತ್ತು ಅವರು ಒಂದು ವಾರದಿಂದ ಹೊರಗೆ ನಿಂದ್ರಿಸಿದ್ರಲ್ಲ, ಧೂಳನ ಆಗಿತ್ತು. ಅದಕ್ಕೆ ಕಾರ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ ನಾನು ಅಂತಂದು ಅವರು ಬಕೆಟು ನೀರಿಗೆ ಬಕೆಟು ಅದನ್ನೆಲ್ಲ ತೊಗೊಳಕ್ಕೆ ಹೋದ್ರು. ಇಲ್ಲಿ ನೋಡ್ಬೋದು <laughs> ನಾನು ರೆಡಿ ಆಗತ್ತೀನಿ ನಮಿತಾಗ ತಲೆಗೆ ಎಣ್ಣೆ ಹಾಕಕ್ಕೆ. ಆ ಮೂರು ಆಯಿಲ್ನ ಬಿಸಿ ಮಾಡಿ ಹಚ್ಕೊತೀವಿ ನೋಡ್ರಿ, ಕೂದಲ ಭಾಳ ಚೆನ್ನಾಗಿ ಬೆಳಿತಾವು. ಆಮೇಲೆ ಸ್ಕಿನ್ನಿಗೂ ಕೂಡ ಒಳ್ಳೆಯದು. ತಲೆಗೆ ಎಣ್ಣೆ ಹಚ್ಕೊಂಡಾದ್ಮೇಲೆ ಕೈ ಕಾಲು ಮುಖ ಎಲ್ಲನೂ ಹಚ್ಕೊಂಡ್ಬಿಟ್ಟು ಮಸಾಜ್ ಮಾಡಿಕೊಂಡ್ರೆ ಸ್ಕಿನ್ನು ಕೂಡ ಅಷ್ಟೇ ಚೆನ್ನಾಗಿ ಶೈನಿಂಗಾಗಿ ಮತ್ತು ಸಾಫ್ಟಾಗಿ ಬರ್ತೈತಿ. ಇನ್ನು ಕೂದಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೊಟ್ಟು ಕಡಿಮೆ ಆಗುತ್ತೆ. ಒಂದು ಸ್ವಲ್ಪ ಒಂದು ಅರ್ಧ ಲಿಂಬೆಹಣ್ಣು ಹೋಳು ಹಿಂಡಿಬಿಟ್ಟು ಆ ಎಣ್ಣೆ ಒಳಗೆ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಹೊಟ್ಟೆನೂ ಕೂಡ ಬೇಗ ಕಡಿಮೆ ಆಕೈತಿ. ಜಾಸ್ತಿ ಇದ್ರೆ ಒಂದು ಸ್ವಲ್ಪ ಒಂದು 2-3 ವಾರ ಹಚ್ಕೋಬೇಕಾಗತ್ತೆ. ಇನ್ನು ಕಡಿಮೆ ಇದ್ದಾಗನ ಹಚ್ಕೊಂಡ್ವಿ ಅಂದ್ರೆ ಒಂದೇ ವಾರದಾಗನ ಹೊಟ್ಟೆ ಕಡಿಮೆ ಆಗ್ಬಿಡ್ತೈತಿ. ಕೂದಲ ಮರುದಿನ ನಾವು ತಲೆ ಬಾಚ್ಕೊತೀವಿ ನೋಡ್ರಿ, ರೇಷ್ಮೆ ರೇಷ್ಮೆ ಮುಟ್ಟಕತ್ತೀವನ ಅನ್ನೋ ಅಷ್ಟು ಚೆನ್ನಾಗಿ ಫೀಲ್ ಬರ್ತೈತಿ. ಅಷ್ಟು ಸಾಫ್ಟಾಗಿ ಬರ್ತಾವೆ ಕೂದಲ, ಮತ್ತು ಶೈನಿಂಗ್ನು ಕೂಡ ಬರ್ತೈತಿ. ಮೂರು ಆಯಿಲ್ ಒಳ್ಳೆಯದು, ಮೂರು ಆಯಿಲು ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ, ಅಷ್ಟು ಒಳ್ಳೆಯ ಆಯಿಲ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಈ ರೀತಿ ಎಣ್ಣೆಯೊಳಗೆ ಕರಿಬೇವಿನ ಸೊಪ್ಪು, ಮೆಂತ್ಯಕಾಳು, ಆಮೇಲೆ ಇದು ದಾಸವಾಳದ ಹೂವು, ಇನ್ನು ಏನೇನೋ ಹಾಕ್ತಾರೆ. ಬಟ್ ಅದೆಲ್ಲ ಹಾಕಿ ಕುದಿಸಿ ಸೋದಿಸಿ ಅದನ್ನು ತಲೆಗೆ ಹಚ್ಕೊತಾರೆ. ಅದು ಕೂಡ ಒಳ್ಳೇದ ಬಿಡ್ರಿ, ಅದು ಇನ್ನೂ ಜಾಸ್ತಿ ಬೆನಿಫಿಟ್ಸ್ ಇರುತ್ತೆ ಅದ್ರೊಳಗೆ. ಹಾಗಾಗಿ ನಾನು ಅವನ್ನೆಲ್ಲ ಏನು ಮಾಡೋಕೆ ಹೋಗಂಗಿಲ್ಲ, ಇಷ್ಟೇ ಸಿಂಪಲ್ಲಾಗಿ ಬಿಸಿ ಮಾಡಿ ಹಚ್ಕೊಂಡ್ಬಿಡ್ತೀನಿ. ಹೊಟ್ಟೆ ಇನ್ನೇನು ಜಾಸ್ತಿ ಐತಿ ಅಂದಾಗ ಇದು ಲಿಂಬೆ ಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ಹಚ್ತೀನಿ ಫ್ರೆಂಡ್ಸ್ ನಮಿತಾಗ. ಈಗ ಬ್ಯಾಸಿಗೆ ನೋಡ್ರಿ, ಒಂದು 15 ದಿವ್ಸಕ್ಕೆ ಒಂದು ಸಲನಾದರೂ ಎಣ್ಣೆ ಹಚ್ಕೊಳ್ಳೇಬೇಕಾಗತ್ತೆ. ಭಾಳ ಹೀಟ್ ಆಗ್ಬಿಡ್ತೈತಿ, ಬಾಡಿನೂ ಹೀಟ್ ಆಗುತ್ತೆ ಮತ್ತು ತಲೆನೂ ಕೂಡ ಡ್ರೈ ಆಗಿಬಿಡ್ತೈತಿ. ಅದಕ್ಕೆ ಒಂದು 15 ದಿವ್ಸಕ್ಕೆ ಒಂದು ಸಲ ಈ ರೀತಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಸ್ಕೊಂಬಿಟ್ರೆ ಅಷ್ಟು ಮಸ್ತ್ ಇರ್ತೈತಿ. ನಾನು ಮಾತ್ರ ನಮ್ಮ ನಮಿತಾಗ ಚೆನ್ನಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿಬಿಡ್ತೀನಿ. ಆಕಿಗೆ ಭಾಳ ಇಷ್ಟ ಆಕೈತಿ ನಾನು ಈ ರೀತಿ ಎಣ್ಣೆ ಹಾಕಿ ಮಸಾಜ್ ಮಾಡೋದ್ರಿಂದ. ಆಕಿನೂ ಹಾಕ್ತಾಳೆ, ಬಟ್ ಮುಂದೆ ಇನ್ನೂ ಒಂದು ಸ್ವಲ್ಪ ದಿವ್ಸ ಹೋಗಲಿ, ಆವಾಗ ಆಕಿಗೆ ಎಲ್ಲ ಇದು ಬರುತ್ತೆ, ಹೆಂಗೆ ಹಚ್ಬೇಕು, ಯಾವ ರೀತಿ ಮಸಾಜ್ ಮಾಡಬೇಕು ಅದನ್ನೆಲ್ಲ ಕಲಿತಾಳೆ. ನಾನು ಆಕಿ ಕಡೆಯಿಂದನೇ ಹಚ್ಚಿಸ್ಕೋಬೇಕಂದೆ, ಬಟ್ ನಮ್ಮ ಮನೆಯವರು ಚೆನ್ನಾಗಿ ಹಾಕ್ತಾರೆ ಎಣ್ಣೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಕಡೆಯಿಂದ ಎಣ್ಣೆ ಹಾಕಿಸ್ಕೊಂಡೆ. ಬಟ್ ಲಾಸ್ಟಲ್ಲಿ ಆಕಿ ಕಡೆಯಿಂದನೇ ಮಸಾಜ್ ಮಾಡಿಸ್ಕೊಂಡೆ ನಾನು. ಯಾಕಂದ್ರೆ ನಮ್ಮ ಮನೆಯವ್ರು ಜಾಸ್ತಿ ಪ್ರೆಷರ್ ಹಾಕಿ ಮಸಾಜ್ ಮಾಡ್ತಾರೆ, ಒಂಥರ ಕೂದ್ಲು ಎಳ್ದಂಗಾಗಿ ಜಗ್ಗಿದಂಗೆ ಆಗ್ಬಿಡ್ತೈತಿ. ಹಾಗಾಗಿ ನಾನು ಅವರು ಬರೀ ಎಣ್ಣೆ ಹಾಕ್ರಿ ನೀವು, ನಮಿತಾ ಮಸಾಜ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಎಣ್ಣೆ ಅಷ್ಟೇ ಹಾಕಿಸ್ಕೊಂಡಿದ್ದೆ. ನೋಡ್ಬೋದು, ಸೀಳಿ ಸೀಳಿ ಹಾಸ್ತೀನಿ ಎಣ್ಣೆನ, ಸೀಳಿ ಸೀಳಿ ಹಚ್ಚಿ, ಅಂದ್ರೆ ಅದು ಸ್ಕ್ಯಾಲ್ಪಿಗೆಲ್ಲ ತಲುಪ್ತೈತಿ ಎಣ್ಣೆ. ಮತ್ತು ನೆತ್ತಿ ಮ್ಯಾಗಂತೂ ಎಣ್ಣೆ ಹಾಕಿದಂಗೆಲ್ಲ ಎಣ್ಣೆ ಕುಡಿತಾ ಇತ್ತು ತಲೆ. ಚಿಕ್ಕ ಮಕ್ಕಳಿದ್ದಾಗ ಜಾಸ್ತಿ ಎಣ್ಣೆ ಹಾಕಿ ಹಾಕಿ ಸ್ನಾನ ಮಾಡಿಸಿರ್ತೀವಿ, ಬಟ್ ಇವಾಗ ದೊಡ್ಡವರಾಗಿರ್ತಾರೆ, ಹಂಗೆ ಮಾಡ್ಸೋಕೆ ಆಗಂಗಿಲ್ಲ ನೋಡ್ರಿ. ಅಟ್ಲೀಸ್ಟ್ ನಾವು 15 ದಿವ್ಸಕ್ಕೆ ತಿಂಗ್ಳಿಗೆ ಒಂದು ಸಲ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಕೂಡ ಹೇರು ಸ್ಕಿನ್ನು ಎಲ್ಲ ಚೆನ್ನಾಗಿ ಹೆಲ್ದಿಯಾಗಿರ್ತೈತಿ. ಅದಕ್ಕೆ ಇವಾಗ ನನ್ನ ಮುಖದ ಮೇಲಂತೂ ಪಿಂಪಲ್ಸ್ ಜಾಸ್ತಿ ಆಗಲ್ಲ ಫ್ರೆಂಡ್ಸ್, ಯಾವಾಗ್ಲೂ ಅಷ್ಟೇ. ಒಬ್ಬೊಬ್ಬರ ಮುಖದ ಮೇಲೆ ಪಿಂಪಲ್ಸ್ ಜಾಸ್ತಿ ಆಗ್ತವೆ, ಬಟ್ ನನಗೆ ಆ ಪ್ರಾಬ್ಲಮ್ ಇಲ್ಲ, ನನ್ನ ಸ್ಕಿನ್ನು ಕ್ಲಿಯರಾಗಿರುತ್ತೆ. ಮುಂಚೆ ಈಗ ಹಿಂದೆ ಇವಾಗ ಒಂದು 4-5 ವರ್ಷದಿಂದ ಬಂಗಿತ್ತು ನನ್ನ ಮುಖದ ಮೇಲೆ, ಆ ಬಂಗನು ಕೂಡ ಇವಾಗ ಹೋಗಿಬಿಟ್ಟೈತಿ, ಕಡಿಮೆ ಆಯ್ತು. ನಮ್ಮ ನಮಿತಾಗೂ ಕೂಡ ಅಷ್ಟೇ ಹಾಕಿದ್ದು, ನನ್ನ ಥರನ ಸ್ಕಿನ್ನು ಮುಖದ ಮೇಲೆ ಯಾವುದೇ ಇವು ಆಗಿಲ್ಲ, ಏನಪ್ಪ ಅಂದರೆ ಪಿಂಪಲ್ಸ್. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಇವಾಗಂತೂ ನಾನು ಅಂದ್ಕೊಂಡೀನಿ ನನ್ನ ಥರನ ಹಾಕಿದ್ದು ಸ್ಕಿನ್ನು ಪಿಂಪಲ್ಸ್ ಆಗಲ್ಲ ಅಂತ ಅಂದ್ಕೊಂಡೀನಿ. ನೋಡಬೇಕು, ಇನ್ನು ಒಂದು 17 18 PUC ಡಿಗ್ರಿಗೆ ಹೋಗ್ಬೇಕಾದ್ರೆ ಆವಾಗ ಹೆಂಗೆ ಇರ್ತಾಳೋ ಏನೋ ಗೊತ್ತಿಲ್ಲ. ಬಟ್ ಇವಾಗಂತೂ ಸ್ಕಿನ್ ಹಾಕಿದ್ದು ಕೂಡ ಕ್ಲಿಯರಾಗೇ ಐತಿ ನಮ್ಮ ಥರ. ಪರವಾಗಿಲ್ಲ, ಇವಾಗ ಒಂಚೂರು ದುಂಡಾಗ ಕಾಣ್ಸಾಕತ್ತಾಳ. ಮುಂಚೆ ಭಾಳ ಅಂದ್ರೆ ಭಾಳ ತೆಳ್ಳಗಿದ್ಲು. <laughs> ಹಳೆ ವಿಡಿಯೋ ನೋಡಿರ್ಬೇಕು ನೀವು, ಹಳೆ ವಿಡಿಯೋದೊಳಗೆ ಎಷ್ಟು ತೆಳ್ಳಗದಾಳ. ಬಟ್ ಇವಾಗ ಊಟ ಮಾಡ್ತಾಳೆ ಒಂದು ಸ್ವಲ್ಪ, ಹಾಗಾಗಿ ಚೆನ್ನಾಗಿ ಇಷ್ಟೇ ಮೀಡಿಯಮ್ ಆಗಿದ್ರೆ ಸಾಕು ಫ್ರೆಂಡ್ಸ್. ತೀರ ದಪ್ಪನೂ ಇರಬಾರ್ದು, ತೀರ ಸಣ್ಣನೂ ಇರಬಾರ್ದು. ಹೆಣ್ಮಕ್ಳು ಮೀಡಿಯಮ್ ಆಗಿದ್ದರೆ ಅಷ್ಟೇ ಚಂದ. ಮತ್ತು ಏನು ಮಾಡೋಕ್ಕಾಗಲ್ಲ, ಕೆಲವೊಬ್ರದ್ದು ಹೆಲ್ತ್ ಮೇಲೆ ಡಿಪೆಂಡ್ ಇರ್ತೈತಿ. ಕೆಲವೊಬ್ರು ಹೆಲ್ತ್ ಸ್ವಲ್ಪ ಊಟ ಮಾಡಿದ್ರೂ ದಪ್ಪ ಬೇಗ ದಪ್ಪ ಆಗ್ಬಿಡ್ತಾರೆ. ಇನ್ನು ಕೆಲವೊಬ್ರು ಎಷ್ಟು ಊಟ ಮಾಡಿದ್ರು ದಪ್ಪನ ಕಾಣಿಸಂಗಿಲ್ಲ. ಹಂಗೆ ಒಬ್ಬೊಬ್ರದ್ದು ಹೆಲ್ತ್ ಮೇಲೆ ಡಿಪೆಂಡ್ ಆಗಿರ್ತೈತಿ ನೋಡಿರಿ. ಈಗ ಅವರು ಗಾಡಿ ತೊಳಿತಾ ಇದ್ರು, ಮತ್ತು ಬಂದು ಹಾಕಕತ್ತಾರ ತಲೆಗೆ ಎಣ್ಣೆ. ಆ ಥರ ಚೆನ್ನಾಗಿ ಹಾಕ್ತಾರೆ ಎಣ್ಣೆ. ಹಾಗಾಗಿ ಎಲ್ಲ ಕಡೆ ನೀಟಾಗಿ ಎಣ್ಣೆ ಹಾಕ್ರಿ ಅಂತಂದು ಹಾಕಿಸ್ಕೊಳಕತ್ತೀನಿ. ನಾನು ಅವರಿಗೆ ಹಾಕ್ತೀನಿ ಅಂದೆ, ಎಣ್ಣೆನ ಹಾಕ್ಕೊರಿ ಅಂತಂದೆ. ಬ್ಯಾಡ ಅಂದ್ರು ಅವರು. ಹಾಗಾಗಿ ನಾನು ಸುಮ್ಮನಾದೆ. ಅವರಿಗೆ ಜಾಸ್ತಿ ಎಣ್ಣೆ ಹಾಕಿಸ್ಕೊಳೋದು ಅದೆಲ್ಲ ಮಾಡ್ಕೊಳಲ್ಲ. ಒಂದೊಂದು ಸಲ ಮಾಡಿಸ್ಕೊತಾರೆ, ಒಂದೊಂದು ಸಲ ಮಾಡಿಸ್ಕೊಳಲ್ಲ. ಯುಗಾದಿ ಹಬ್ಬದಾಗಂತೂ ತಪ್ಪೋದಿಲ್ಲ. ಯುಗಾದಿ ಹಬ್ಬದೊಳಗೆ ಹಾಕಿಸ್ಕೊಂಡು ಮಸಾಜ್ ಮಾಡಿಸ್ಕೊತಾರೆ, ಇಲ್ಲಾಂದ್ರೆ ತಾವೇ ಹಾಕ್ಕೊಂಡಿರ್ತಾರೆ. ನಾನು ಈಗ ಎಣ್ಣೆ ಹಚ್ಚಿಸ್ಕೊಂಡು ಲಾಸ್ಟಲ್ಲಿ ನಮಿತನ ಕಡೆಯಿಂದ ಮಸಾಜ್ ಮಾಡಿಸ್ಕೊಂಡೆ ಫ್ರೆಂಡ್ಸ್. ನೋಡ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಏನಪ್ಪ ಅಂತಂದರೆ, ನಾನು ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ, ಶಾಪಿಂಗ್ <laughs> ಮಾಡಿದೆ, ಇಂಥ ವಿಡಿಯೋ ಹಾಕಿದ್ರೆ ಒಂದು ಸ್ವಲ್ಪ ಒಂದು 2000 3000 ವ್ಯೂಸ್ ಬರ್ತಾವೆ. ಬಟ್ ಅದೇ ನಾವು ನಮ್ಮ ಲೈಫ್ ಸ್ಟೈಲ್ನ ಶೇರ್ ಮಾಡ್ಕೊಂಡಾಗ ವ್ಯೂಸ್ ಫುಲ್ ಡೌನ್ ಆಗಿಬಿಡ್ತೈತಿ. ಬಟ್ ನಾವು ದಿನಾಲೂ ಅದನ್ನು ತಂದ್ವಿ ಇದನ್ನು ತಂದ್ವಿ ಅಂತ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ನೋಡ್ರಿ. ಯಾಕಂದರೆ ಇದ್ದಿದ್ರಲ್ಲಿ ಜೀವನ ಮಾಡೋರು ನಾವು ಮುಂಚೆ. ಹಂಗಾಗಿ ನೋಡೋಣ ಎಷ್ಟು ಬರ್ತಾ ಅಷ್ಟು ಬರಲಿ ಅಂತೇಳ್ಬಿಟ್ಟು ಒಂದು ನಿಮ್ಮೆಲ್ಲರ ಕೆಲವೊಂದಿಷ್ಟು ಜನ ಇದ್ದಾರೆ, ಯಾವತ್ತೂ ವೀಡಿಯೋ ನೋಡೋದು ತಪ್ಪಿಸಲ್ಲ ಅವರು, ನೋಡೇ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Thanks for watching.